ಕರ್ನಾಟಕ ರಾಜ್ಯ ರೈತ ಸಂಘಟನೆ ವತಿಯಿಂದ ರಾಣೆಬೆನ್ನೂರು ತಾಲೂಕಿನ ಮಾಕನೂರು ಕ್ರಾಸ್ ಬಳಿ ಬೃಹತ್ ಪ್ರತಿಭಟನೆ ನಡೆಸಿ ಕಬ್ಬು, ಭತ್ತ ಮತ್ತು ಮೆಕ್ಕೆಜೋಳಕ್ಕೆ ಸೂಕ್ತ ಬೆಂಬಲ ಬೆಲೆ ಘೋಷಿಸುವಂತೆ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರ. ಪ್ರಮುಖಾಂಶಗಳು: ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗದ ಕಾರಣ ರೈತ ಸಮುದಾಯದ ಆಕ್ರೋಶ. ರೈತ ನಾಯಕ ರವೀಂದ್ರಗೌಡ ಪಾಟೀಲ ನೇತೃತ್ವದಲ್ಲಿ ಪ್ರತಿಭಟನೆ. ವಾಲ್ಮೀಕಿ ಗುರುಪೀಠದ ಸ್ವಾಮೀಜಿಗಳಿಂದ ಮೆರವಣಿಗೆಗೆ ಚಾಲನೆ. ಸರಣಿ ಆತ್ಮಹತ್ಯೆ ಪ್ರಕರಣಗಳಿಗೆ ಬೆಲೆ ಕುಸಿತವೇ ಕಾರಣ ಎಂದು ಆಕ್ರೋಶ. ಪ್ರತಿಭಟನೆಗೆ ವಿಪಕ್ಷಗಳು, ವ್ಯಾಪಾರಿ ಸಂಘಟನೆಗಳು, ಹಮಾಲರು ಹಾಗೂ ಮಠಾಧೀಶರ ಸಂಪೂರ್ಣ ಬೆಂಬಲ. ಕಾಲ್ನಡಿಗೆ ಮೂಲಕ ಬೃಹತ್ ಮೆರವಣಿಗೆ. ಪ್ರತಿಭಟನಾ ಮೆರವಣಿಗೆಯು ತಾಲೂಕಿನ ಕೋಡಿಯಾಲ ಹೊಸಪೇಟೆ ಗ್ರಾಮದ ಮಹರ್ಷಿ ವಾಲ್ಮೀಕಿ ವೃತ್ತದಿಂದ ಆರಂಭವಾಯಿತು. ರಾಜನಹಳ್ಳಿ ಶ್ರೀ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದ ಸ್ವಾಮೀಜಿ ಮತ್ತು ಪುಣ್ಯಕೋಟಿ ಮಠದ ಬಾಲಯೋಗಿ ಜಗದೀಶ್ವರ ಸ್ವಾಮೀಜಿಯವರು ಹಸಿರು ಟೇಪ್ ಕತ್ತರಿಸುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು. ಅಪಾರ ಸಂಖ್ಯೆಯಲ್ಲಿ ಸೇರಿದ್ದ ರೈತರು ಪಿ ಬಿ ರಸ್ತೆ ಮಾರ್ಗವಾಗಿ ಸುಮಾರು ಎರಡೂವರೆ ಕಿ ಮೀಗಳಷ್ಟು ಕಾಲ್ನಡಿಗೆ ಮೂಲಕ ಸಾಗಿ ಮಾಕನೂರು ಕ್ರಾಸ್ಗೆ ಬಂದು ಸೇರಿದರು. ಇಡೀ ದಿನ ಮಾರುಕಟ್ಟೆ ವಹಿವಾಟು ಬಂದ್ ಮಾಡಿ ಎಪಿಎಂಸಿ ವರ್ತಕರ ಸಂಘ, ನೆಹರು ಮಾರುಕಟ್ಟೆ ಸಮಿತಿ, ನ್ಯಾಯವಾದಿಗಳ ಸಂಘ ಮತ್ತು ಹಮಾಲರ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳು ರೈತರ ಹೋರಾಟಕ್ಕೆ ಪಕ್ಷಾತೀತವಾಗಿ ಬೆಂಬಲ ಸೂಚಿಸಿದವು. ರೈತ ನಾಯಕರ ಆಕ್ರೋಶ ಮತ್ತು ಬೇಡಿಕೆಗಳು. ಹೋರಾಟದ ನೇತೃತ್ವ ವಹಿಸಿದ್ದ ರೈತ ನಾಯಕ, ಪ್ರಗತಿಪರ ಚಿಂತಕ ರವೀಂದ್ರಗೌಡ ಎಫ್ ಪಾಟೀಲ ಮಾತನಾಡಿ, ರಾಣೆಬೆನ್ನೂರು ಭಾಗದಲ್ಲಿ ಕಬ್ಬು, ಭತ್ತ ಮತ್ತು ಮೆಕ್ಕೆಜೋಳ ಪ್ರಮುಖ ಬೆಳೆಗಳಾಗಿದ್ದು, ಶೇ ಎಂಬತ್ತರಷ್ಟು ರೈತರು ಇವುಗಳನ್ನೇ ಅವಲಂಬಿಸಿದ್ದಾರೆ. ಆದರೆ ಉತ್ತಮ ಬೆಳೆ ಬಂದರೂ ಬೆಲೆ ಸಿಗದೆ ರೈತರು ಸಂಕಷ್ಟದಲ್ಲಿದ್ದಾರೆ. ಇದರಿಂದಲೇ ಸರಣಿ ಆತ್ಮಹತ್ಯೆ ಪ್ರಕರಣಗಳು ನಿಯಂತ್ರಣಕ್ಕೆ ಬರುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರಕ್ಕೆ ರೈತರ ಪ್ರಮುಖ ಬೇಡಿಕೆಗಳು: ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ಗೆ ಕನಿಷ್ಠ ಮೂರು ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿ ಮಾಡಬೇಕು. ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಹಾಗೂ ಮುಧೋಳದಲ್ಲಿ ನಿಗದಿಪಡಿಸಿದ ದರವನ್ನು ಹಾವೇರಿ ಜಿಲ್ಲೆಗೂ ತಾರತಮ್ಯವಿಲ್ಲದೆ ಅನ್ವಯಿಸಬೇಕು. ಕಬ್ಬಿನ ಉಪ ಉತ್ಪನ್ನಗಳಿಂದ ಸ್ಪಿರಿಟ್, ಎಥೆನಾಲ್, ವಿದ್ಯುತ್ ಬರುವ ಆದಾಯದಲ್ಲೂ ರೈತರಿಗೆ ಪಾ ಪ್ರತಿ ಕ್ವಿಂಟಾಲ್ ಭತ್ತಕ್ಕೆ ಕನಿಷ್ಠ ನಾಲ್ಕು ಸಾವಿರ ರೂಪಾಯಿ ನಿಗದಿಗೊಳಿಸಬೇಕು. ಪ್ರತಿ ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಮೂರು ಸಾವಿರ ರೂಪಾಯಿ ನಿಗದಿಗೊಳಿಸಿ ಎರಡು ದಿನಗಳೊಳಗೆ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು. ಜಿಲ್ಲಾಡಳಿತದ ಮೇಲೆ ಗರಂ. ಜಿಲ್ಲಾಧ್ಯಕ್ಷ ಈರಣ್ಣ ಮಾಕನೂರು ಮಾತನಾಡಿ, ಈ ಬೃಹತ್ ಪ್ರತಿಭಟನಾ ಸಭೆಗೆ ಕಂಪನಿಯ ಮಾಲೀಕರನ್ನು ಕರೆತಾರದ ಜಿಲ್ಲಾಧಿಕಾರಿಗಳ ನಡೆಯು ಸಂಶಯ ಮೂಡಿಸಿದೆ. ಜಿಲ್ಲಾಡಳಿತವು ಸಕ್ಕರೆ ಮಾಲೀಕರೊಂದಿಗೆ ಕೈಜೋಡಿಸಿರುವುದು ಸ್ಪಷ್ಟವಾಗಿದೆ ಎಂದು ಕಿಡಿಕಾರಿದರು. ನ್ಯಾಯ ಸಿಗದಿದ್ದರೆ ನವೆಂಬರ್ ಇಪ್ಪತ್ನಾಲ್ಕರಂದು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಮಠಾಧೀಶರು, ರಾಜಕಾರಣಿಗಳ ಬೆಂಬಲ. ರಾಜನಹಳ್ಳಿ ಮಠದ ಪ್ರಸನ್ನಾನಂದ ಸ್ವಾಮೀಜಿಯವರು ಮಠಾಧೀಶರ ಪರವಾಗಿ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕು.
ಇಲ್ಲದಿದ್ದರೆ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅನ್ನದಾತರ ಬೆಂಬಲಕ್ಕೆ ನಿಲ್ಲುತ್ತೇವೆ ಎಂದು ಎಚ್ಚರಿಸಿದರು. ಮಾಜಿ ಶಾಸಕ ಅರುಣಕುಮಾರ ಪೂಜಾರ ರಾಜ್ಯ ಸರ್ಕಾರವು ಬೆಳಗಾವಿ ಮತ್ತು ಹಾವೇರಿ ರೈತರಿಗೆ ಪ್ರತ್ಯೇಕ ನ್ಯಾಯ ನೀಡುತ್ತಿದೆ ಎಂದು ಆಪಾದಿಸಿದರು. ಅಂತಿಮವಾಗಿ ಪ್ರತಿಭಟನಾ ಸ್ಥಳಕ್ಕೆ ಬಂದ ಜಿಲ್ಲಾಧಿಕಾರಿಯವರು ಮನವಿ ಸ್ವೀಕರಿಸಿ, ಯಾವುದೇ ಸಂಶಯ ಬೇಡ, ಒಂದು ವಾರದೊಳಗೆ ರೈತರು ಮತ್ತು ಕಂಪನಿಯವರ ಸಭೆ ಕರೆದು ಮುಕ್ತವಾಗಿ ಚರ್ಚಿಸುತ್ತೇವೆ ಎಂದು ಭರವಸೆ.
ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ನಿಗದಿ ಆಯ್ತು. ಅದು ರಾಜ್ಯದ ಎಲ್ಲ ಕಬ್ಬು ಬೆಳೆಗಾರರು ಕೂಡ ಅದು ಅನ್ವಯ ಆಗ್ಬೇಕು. ಆ ದರ ಇವತ್ತು ಮೆಕ್ಕೆಜೋಳಕ್ಕೆ ಕನಿಷ್ಠ ಮೂರ್ ಸಾವಿರ ರೂಪಾಯಿ ಪ್ರತಿ ಕ್ವಿಂಟಲ್ಗೆ ದರ ನಿಗದಿ ಆಗ್ಬೇಕು. ಭತ್ತಕ್ಕೆ ಪ್ರತಿ ಕ್ವಿಂಟಲ್ಗೆ ನಾಲ್ಕು ಸಾವಿರ ರೂಪಾಯಿ ನಿಗದಿ ಆಗ್ಬೇಕು. ನಾಳೆಯಿಂದಲೇ ಸರ್ಕಾರ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡ್ಬೇಕಂತಂದು ಹೇಳಿ ಬೇಡಿಕೆ.
ಈ ಪ್ರತಿಭಟನೆ ಆರಂಭಕ್ಕೂ ಮುನ್ನ ಜಿಲ್ಲಾಧಿಕಾರಿ ಅಥವಾ ಯಾರಾದ್ರೂ ನಿಮ್ಮನ್ನ ಸಂಪರ್ಕ ಮಾಡಿದ್ರ, ಏನಾದ್ರೂ ಸಂಧಾನ ಸಭೆಗೆ ಏನಾದ್ರು ಕರೆದ್ರ ಅಂತ?
ಸಂಧಾನ ಸಭೆಯಲ್ಲಿ ಮೂರ್ ಸಾವಿರ ಎರಡ್ ಸಾವಿರದ ಏಳ್ನೂರು ರೂಪಾಯಿ ನಮ್ಮ ಹಾವೇರಿ ಜಿಲ್ಲೆಗೆ ರಿಕವರಿ ಆಧಾರದ ಮೇಲೆ ಕೊಡ್ತೀವಿ ಅಂತಾರ. ಆದ್ರೆ ಅದು ನಮಗೆ ಯಾರಿಲ್ಲ. ಅಲ್ಲಿ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರದಲ್ಲಿ ಏನು ಹೋರಾಟ ನಡೆದಾಗ ನೀವು ಸರ್ಕಾರ ನಿಗದಿ ಪಡಿಸ್ತು, ಅದೇ ದರನ ಕೂಡ ರಾಜ್ಯದ ಎಲ್ಲ ಕಬ್ಬು ಬೆಳೆಗಾರರಿಗೂ ಸಿಗುತ್ತೆ.
ಈ ಹೋರಾಟ ಎಷ್ಟು ದಿನ ಇರುತ್ತೆ? ಅಥವಾ ಒಂದೇ ದಿನಕ್ಕೆ ಸಾಂಕೇತಿಕವಾಗಿರುತ್ತಾ ಅಥವಾ ಅಹೋರಾತ್ರಿ ಧರಣಿ ಆಗಿ ಮುಂದುವರಿಯುತ್ತಾ?
ಇದು ಸಾಂಕೇತಿಕ. ಇವತ್ತು ನಾಳೆ ಅದ್ರೊಳಗಾಗಿ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸ್ತಾ ಇದ್ರೆ ನಾವು ಇಪ್ಪತ್ನಾಲ್ಕನೇ ತಾರೀಕು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕ್ತೇವೆ.
ನಿಮ್ದು.